ಹೊನ್ನಾವರ ತಾಲೂಕಿನ ಕವಲಕ್ಕಿಯಲ್ಲಿ ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ವತಿಯಿಂದ ವಿಚಾರ ಸಂಕಿರಣ, ಗೋಷ್ಠಿ, ತಾಳಮದ್ದಳೆ ಹಾಗೂ ಯಕ್ಷಗಾನ ಪ್ರದರ್ಶನ ಮೇ 25 ಮತ್ತು 26ರಂದು ಶ್ರೀ ಮಹಾಸತಿ ದೇವಸ್ಥಾನದ ಸಭಾಭವನದಲ್ಲಿ ನಡೆಯಲಿದೆ ಎಂದು ಅಕಾಡೆಮಿಯ ಸದಸ್ಯ ವಿದ್ಯಾಧರ್ ಜಲವಳ್ಳಿ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ಈ ಕುರಿತು ಹೊನ್ನಾವರ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಮೇ 25ರಂದು ಬೆಳಗ್ಗೆ ಉದ್ಘಾಟನಾ ಸಮಾರಂಭ ನಡೆಯಲಿದೆ. ರಾಜ್ಯ ಪ್ರಶಸ್ತಿ ಪುರಸ್ಕೃತ ಯಕ್ಷಗಾನ ಕಲಾವಿದ ಬಳಕೂರು ಕೃಷ್ಣ ಯಾಜಿ ಉದ್ಘಾಟಿಸುವರು. ಯಕ್ಷಗಾನ ಅಕಾಡೆಮಿಯ ಅಧ್ಯಕ್ಷ ಡಾಕ್ಟರ್ ತಲ್ಲೂರು ಶಿವರಾಮ್ ಶೆಟ್ಟಿ ಅಧ್ಯಕ್ಷತೆ ವಹಿಸುವರು. ಮುಖ್ಯ ಅತಿಥಿಯಾಗಿ ಹಿರಿಯ ಯಕ್ಷಗಾನ ಭಾಗವತ್ ಕಪ್ಪೆಕೆರೆ ಸುಬ್ರಾಯ್ ಭಾಗವತ್, ಯಕ್ಷರಂಗ ಮಾಸಪತ್ರಿಕೆಯ ಕಡ್ತೋಕ ಗೋಪಾಲಕೃಷ್ಣ ಭಾಗವತ್, ಅತಿಥಿಯಾಗಿ ಶ್ರೀಕುಮಾರ್ ಸಂಸ್ಥೆಯ ವೆಂಕಟರಮಣ ಹೆಗಡೆ ಕವಲಕ್ಕಿ, ಅರ್ಥಧಾರಿ ನಾರಾಯಣಯಾಜಿ ಸಾಲೆಬೈಲು, ಯಕ್ಷಗಾನ ಕಲಾವಿದೆ ನಿರ್ಮಲಾ ಹೆಗಡೆ ಶಿರಸಿ ಪಾಲ್ಗೊಳ್ಳುವರು. ಬೆಳಗ್ಗೆ 11:30 ಗಂಟೆಗೆ ಕವಲಕ್ಕಿಯ ಕಲಾಧರ್ ಯಕ್ಷಗಾನ ಕಲಿಕಾ ಕೇಂದ್ರದವರಿಂದ ಮುಗ್ವಾ ಗಣೇಶ್ ನಾಯ್ಕ್ ನಿರ್ದೇಶನದಲ್ಲಿ ಜಾಂಬವತಿ ಕಲ್ಯಾಣ ಮಕ್ಕಳ ಯಕ್ಷಗಾನ ನಡೆಯಲಿದೆ. ಮಧ್ಯಾಹ್ನ 2 ಗಂಟೆಗೆ ವಿಚಾರ ಸಂಕಿರಣ, ನಂತರ ಯಕ್ಷಗಾನ ಕ್ಷೇತ್ರದ ಇತ್ತೀಚಿನ ಸ್ಥಿತ್ಯಂತರಗಳು ಹಾಗೂ ಸವಾಲುಗಳು ಕುರಿತು ಗೋಷ್ಠಿ, ಸಂಜೆ 5 ಗಂಟೆಗೆ ಮಹಿಳಾ ಕಲಾವಿದರಿಂದ ಸುಧನ್ವ ಮೋಕ್ಷ ಯಕ್ಷಗಾನ ನಡೆಯಲಿದೆ. ಮೇ 26ರಂದು ಬೆಳಗ್ಗೆ 10:30ರಿಂದ ಯಕ್ಷಗಾನ ಪ್ರಾತ್ಯಕ್ಷಿಕೆ, ಮಧ್ಯಾಹ್ನ 12 ಗಂಟೆಗೆ ಯಕ್ಷಗಾನ ಸಂಪ್ರದಾಯ ಮತ್ತು ಆಧುನಿಕತೆ ಕುರಿತು ವಿಚಾರ ಮಂಥನ, ಮಧ್ಯಾಹ್ನ 12 ಗಂಟೆಗೆ ಕರ್ಣಪರ್ವ ತಾಳಮದ್ದಳೆ ನಡೆಯಲಿದೆ. ಸಂಜೆ 5 ಗಂಟೆಗೆ ಸಮಾರೋಪ ಸಮಾರಂಭದಲ್ಲಿ ಅಕಾಡೆಮಿಯ ಅಧ್ಯಕ್ಷ ಡಾಕ್ಟರ್ ತಲ್ಲೂರು ಶಿವರಾಮ್ ಶೆಟ್ಟಿ ಅಧ್ಯಕ್ಷತೆ ವಹಿಸುವರು. ಮುಖ್ಯ ಅತಿಥಿಯಾಗಿ ವೆಂಕಟರಮಣ ಹೆಗಡೆ ಕವಲಕ್ಕಿ, ಕೃಷ್ಣಾಜೇಗೌಡ, ಸುಬ್ರಹ್ಮಣ್ಯ ಚಿಟ್ಟಾಣಿ, ಜಿಯು ಭಟ್, ಸತೀಶ್ ಭಟ್ ಉಳ್ಗೆರೆ, ಉಮೇಶ್ ಹೆಗಡೆ ಕವಲಕ್ಕಿ ಪಾಲ್ಗೊಳ್ಳುವರು. ಸಂಜೆ 6 ಗಂಟೆಗೆ ಸುದರ್ಶನ ವಿಜಯ ಯಕ್ಷಗಾನ ಪ್ರದರ್ಶನ ನಡೆಯಲಿದೆ ಎಂದು ತಿಳಿಸಿದರು.
ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿಯು 6-7 ವರ್ಷದ ಈಚೆಗೆ ಪ್ರತ್ಯೇಕವಾಗಿ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಎನ್ನುವ ಹೆಸರಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಪ್ರಸ್ತುತ ತಲ್ಲೂರು ಶಿವರಾಮ್ ಶೆಟ್ಟಿಯವರು ನಮ್ಮ ಯಕ್ಷಗಾನ ಅಕಾಡೆಮಿಯ ಅಧ್ಯಕ್ಷರಾಗಿದ್ದಾರೆ. ಶ್ರೀಮತಿ ಎನ್ ನಮ್ರತಾ ಅವರು ರಿಜಿಸ್ಟರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಮ್ಮ ಅಕಾಡೆಮಿಯು ಹೊಸ ಸದಸ್ಯರನ್ನು ಒಳಗೊಂಡು ಕಾರ್ಯನಿರ್ವಹಿಸುತ್ತಾ ಈಗಾಗಲೇ ಒಂದು ವರ್ಷ ಕಳೆದಿದೆ. ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯಲ್ಲಿ ಅಕಾಡೆಮಿಯ ವತಿಯಿಂದ ಅಪೂರ್ವವಾದಂತಹ ಕಾರ್ಯಕ್ರಮವನ್ನು ಘನ ಅಧ್ಯಕ್ಷರಾದಂಥ ಡಾಕ್ಟರ್ ತಲ್ಲೂರು ಶಿವರಾಮ್ ಶೆಟ್ಟಿಯವರ ನಿರ್ದೇಶನದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಕಳೆದ ತಿಂಗಳು ಸಿರಸಿಯಲ್ಲಿ ನಿರ್ಮಲಾ ಹೆಗಡೆ ಗೂಳಿಕೊಪ್ಪ ಇವರ ಸಂಯೋಜನೆಯಲ್ಲಿ ನಮ್ಮ ಅಕಾಡೆಮಿಯ ಆಶ್ರಯದಲ್ಲಿ ಕಾರ್ಯಕ್ರಮ ನಡೆದಿತ್ತು.
ಈಗ ನಾಡಿದ್ದು ಮೇ 25 ಹಾಗೂ 26ನೇ ತಾರೀಕು ಭಾನುವಾರ ಮತ್ತು ಸೋಮವಾರ ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ಎರಡೂ ದಿವಸವೂ ಯಕ್ಷಗಾನಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮವನ್ನು ನಾವು ಸಂಯೋಜಿಸಿದ್ದೇವೆ. ಈ ಕಾರ್ಯಕ್ರಮ ಯಾವುದೇ ಸಂಸ್ಥೆಯ ವತಿಯಿಂದ ನಡೀತಾ ಇಲ್ಲ. ಸಂಪೂರ್ಣವಾಗಿ ಈ ಕಾರ್ಯಕ್ರಮದ ಹೊಣೆ ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ವತಿಯಿಂದಲೇ ನಡೀತಾ ಇರುವುದು. ಸದಸ್ಯ ಸಂಚಾಲಕನಾಗಿ, ಅಕಾಡೆಮಿಯ ಸದಸ್ಯನಾಗಿ ಈ ಕಾರ್ಯಕ್ರಮದ ಹೊಣೆಗಾರಿಕೆ ನಾನು ವಹಿಸಿಕೊಂಡಿದ್ದೇನೆ. ಆ ದಿವಸದ 25ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಉದ್ಘಾಟನಾ ಸಮಾರಂಭ. ಉದ್ಘಾಟಕರಾಗಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಯಕ್ಷಗಾನದ ಹಿರಿಯ ಕಲಾವಿದರು ಬಳ್ಕೂರು ಕೃಷ್ಣಯಾಜಿಯವರು ಭಾಗವಹಿಸ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನು ನಮ್ಮ ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ಅಧ್ಯಕ್ಷರೂ ಆಗಿರುವಂತಹ ಡಾಕ್ಟರ್ ತಲ್ಲೂರು ಶಿವರಾಮ್ ಶೆಟ್ಟಿಯವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕಪ್ಪೆಕೆರೆ ಸುಬ್ರಾಯ ಭಾಗವತರು, ಕಡತೋಕ ಗೋಪಾಲಕೃಷ್ಣ ಭಾಗವತರು, ವೆಂಕಟರಮಣ ವಿ ಹೆಗಡೆ, ಶ್ರೀಕುಮಾರ್ ರೋಡ್ ಲೈನ್ಸ್ ಕವಲಕ್ಕಿ, ನಾರಾಯಣಿಯಾಜಿ ಸಾಲೆಬೈಲು ತಾಳಮದ್ದಲೆಯ ಅರ್ಥಧಾರಿಗಳು, ಹಾಗೆಯೇ ಶ್ರೀಮತಿ ನಿರ್ಮಲಾ ಮಂಜುನಾಥ್ ಹೆಗಡೆ ಗೋಳಿಕೊಪ್ಪ ಇವರೆಲ್ಲ ಭಾಗವಹಿಸ್ತಾ ಇದ್ದಾರೆ. ಸಭಾ ಕಾರ್ಯಕ್ರಮದ ಉದ್ಘಾಟನೆಯ ನಂತರ ಬೆಳಿಗ್ಗೆ 11:30ರಿಂದ ನಮ್ಮ ಕಲಾಧರ ಯಕ್ಷಗಾನ ಕಲಿಕಾ ಕೇಂದ್ರ ಕವಲಕ್ಕಿ ಇಲ್ಲಿಯ ಮಕ್ಕಳಿಂದ ಜಾಂಬವತಿ ಕಲ್ಯಾಣ ಎನ್ನುವಂಥ ಆಖ್ಯಾನ ನಡೆಯಲಿಕ್ಕಿದೆ. ಅದರ ನಿರ್ದೇಶನ ಹಿರಿಯ ಕಲಾವಿದರಾದಂಥ ನಮ್ಮ ಯಕ್ಷಗಾನ ಕೇಂದ್ರದ ಗುರುಗಳು ಆದಂಥ ಶ್ರೀ ಮುಗುವ ಗಣೇಶ್ ನಾಯ್ಕರವರ ನಿರ್ದೇಶನದಲ್ಲಿ ನಡೀತದೆ. ಆಮೇಲೆ ಮಧ್ಯಾಹ್ನ 2 ಗಂಟೆಯಿಂದ ತಲ್ಲೂರು ಶಿವರಾಮ ಶೆಟ್ಟರವರ ಅಧ್ಯಕ್ಷತೆಯಲ್ಲಿ ವಿಚಾರ ಸಂಕಿರಣವನ್ನು ನಾವು ಏರ್ಪಡಿಸಿದ್ದೇವೆ. ಅದರಲ್ಲಿ ಭಾಗವಹಿಸುವವರು ಭಾಗವತಿಕೆಯ ವಿಷಯದಲ್ಲಿ ಕಪ್ಪೆಕೆರೆ ಸುಬ್ರಾಯ ಭಾಗವತರು, ಅಭಿನಯದ ವಿಷಯದಲ್ಲಿ ಬಡಗುತಿಟ್ಟಿನ ಖ್ಯಾತ ಸ್ತ್ರೀವೇಷಧಾರಿಗಳಾದಂಥ ಯಲಗುಪ್ಪ ಸುಬ್ರಹ್ಮಣ್ಯ ಹೆಗಡೆಯವರು, ನೃತ್ಯದ ವಿಷಯದಲ್ಲಿ ಮಾತಾಡುವವರು ಒಡನಾಡಿ ಕಲಾವಿದರಾದಂಥ ನೀರ್ಕೋಡ್ ಶಂಕರ ಹೆಗಡೆಯವರು, ಹಾಗೆಯೇ ಅರ್ಥಗಾರಿಕೆಯ ವಿಷಯದಲ್ಲಿ ನಾರಾಯಣಿಯಾಜಿ ಸಾಲೆಬೈಲಿಯವರು ಮಾತಾಡಲಿಕ್ಕಿದ್ದಾರೆ. ವಿಚಾರ ಸಂಕಿರಣ ಮುಗಿದ ಮೇಲೆ ಯಕ್ಷಗಾನದ ಗೋಷ್ಠಿಯನ್ನು ನಾವು ಏರ್ಪಡಿಸಿದ್ದೇವೆ. ವಿಷಯ ಯಕ್ಷಗಾನ ಕ್ಷೇತ್ರದ ಇತ್ತೀಚಿನ ಸ್ಥಿತ್ಯಂತರಗಳು ಹಾಗೂ ಸವಾಲುಗಳು ಎನ್ನುವ ವಿಷಯದಲ್ಲಿ ಗೋಷ್ಠಿಯನ್ನು ಏರ್ಪಡಿಸಿದ್ದೇವೆ. ಅದರಲ್ಲಿ ಭಾಗವಹಿಸುವವರು ಶ್ರೀ ಬಳ್ಕೂರು ಕೃಷ್ಣಯಾಜಿಯವರು, ಕಡತೋಕ ಗೋಪಾಲಕೃಷ್ಣ ಭಾಗವತರು, ಡಾಕ್ಟರ್ MR Naik Ankola, ಹಾಗೆಯೇ ಪ್ರಸಾದ್ ಭಟ್ಕಳ, ಶ್ರೀಮತಿ ನಿರ್ಮಲಾ ಮಂಜುನಾಥ್ ಹೆಗಡೆ, ಹಾಗೆಯೇ ಶ್ರೀಮತಿ ಅಶ್ವಿನಿ ಕೊಂಡದಕುಳಿ ಅವರು ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಯಕ್ಷಗಾನ ಕಲಾವಿದರಾದ ನೀಲ್ಕೋಡ್ ಶಂಕರ್ ಹೆಗಡೆ, ಗಣೇಶ್ ನಾಯ್ಕ್ ಮುಗ್ವಾ ಉಪಸ್ಥಿತರಿದ್ದರು.